ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಟ್ಟುಮಚ್ಚಿಗೆಯಿಂದ ಯರೇಹಂಚಿನಾಳಗೆ ಕಚ್ಚ ರಸ್ತೆಯನ್ನ ಪಕ್ಕಾ ರಸ್ತೆಯನ್ನಾಗಿ ಡಾಂಬರೀಕರಣ ಮಾಡಿಕೊಡಲು ಆಗ್ರಹಿಸಿದರು. ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ಕಚ್ಚ ರಸ್ತೆಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಈ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ರೋಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಿಗೆ ಮನವಿ ಸಲ್ಲಿಸಲಾಗಿದೆ. ಹಾಗೂ ಹಾಲಿ ಶಾಸಕರು ಆದ ಜಿಎಸ್ ಪಾಟೀಲ್ ಅವರಿಗೆ ರೈತ ಸಂಘದಿಂದ ಅನೇಕ ಬಾರಿ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಇದುವರೆಗೂ ಈ ರಸ್ತೆಯನ್ನ ಮಾಡಿಲ್ಲ, ಈಗ ಮಾಡ್ರಿ ಎಂದಿದ್ದಾರೆ. ಗದಗ ಜಿಲ್ಲೆ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ಜಿಎಸ್ ಪಾಟೀಲ್ ರವರೇ ಇನ್ನಾದರೂ ಈ ರಸ್ತೆ ಮಾಡ್ರಿ. ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ಕಚ್ಚಾ ರಸ್ತೆ ಕಾಮಗಾರಿಯನ್ನ ಇದುವರೆಗೂ ಮಾಡಿಕೊಟ್ಟಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ, ಶೀಘ್ರದಲ್ಲೇ ಈ ಹಳೆ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಈ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಕೊಡಬೇಕು. ಈಗಾಗಲೇ ಯರೇಹಂಚಿನಾಳ ಗ್ರಾಮದ ಸೀಮೆವರೆಗೂ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಈ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಸಿಕೊಟ್ಟಿದ್ದಾರೆ. ರೋಣ ಕ್ಷೇತ್ರದ ವ್ಯಾಪ್ತಿಗೆ ಬರುವ ರಸ್ತೆ ಕಾಮಗಾರಿ ಉಳಿದಿದ್ದನ್ನ ಈ ರಸ್ತೆ ಕಾಮಗಾರಿಯನ್ನ ಶೀಘ್ರದಲ್ಲೇ ಡಾಂಬರೀಕರಣ ಮಾಡಿ ಬಸ್ ಪ್ರಯಾಣಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡಬೇಕು ಅಂತ ಎಪಿಎಂಸಿ ಮಾಜಿ ಸದಸ್ಯರು ಆದ ಬಸವರಾಜ ಕಟ್ಟಿ ಇವರು ಆಗ್ರಹಿಸಿದ್ದಾರೆ.
ಹಲೋ ವೀಕ್ಷಕರೇ, ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಈ ಯರೇಹಂಚಾಳ ಗ್ರಾಮದಿಂದ ಕೋಟುಮಚಗಿ ಹೋಗುವ ರಸ್ತೆ ಈಗಾಗಲೇ 5-6 ವರ್ಷದಿಂದ ಹಾಕಿದ್ದು, ಈ ಸೇತುವೆ ಇಲ್ಲ ಹೀಗಂತಲ ಅಂತ ಇಲ್ಲಿ ಜನರ ಅಭಿಪ್ರಾಯ ಇದೆ. ಆ ಜನರನ್ನ ಅಭಿಪ್ರಾಯ ಏನಿದೆ ಇಲ್ಲಿ ನೋಡ್ಬೋದು. ಈಗ ಮುಳ್ಳು ಕಂಟಿ ಸಹಿತ ಬೆಳೆದಿದೆ. ಈಗೇನು ರೈತರು ಅದಾರಿ, ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ನಾವು ಒಂದ್ ಸಲ ಮಾತಾಡಿಸಿ ನೋಡ್ತೀವಿ. ಹೇಳ್ರಿ ಇವ್ರಿ.
ಈಗ ಎರೆಹಂಚಿನಾಳಿದ್ದ ಕೋಟುಮಚಿಗೆ ಹೋಗೋ ರಸ್ತೆ ಇದು. ಇಲ್ಲೇ ಇದಕ್ಕೆ ಸೇತುವೆ ಆಗ್ಬೇಕು. ಈಗ ಜನರಿಗೆ ತೊಂದರೆ ಐತಿ ಇದು. ಈ ಜನರು ಇಲ್ಲಿ ಹಳ್ಳ ಬಂದಾಗ ಮುಂಜಾನೆದ್ದ ಕುಂತು ಹೊತ್ತು ಮುಣ ಮಠ ಕುಂತರು ಹಳ್ಳ ಇಳಿಯಲ್ಲ. ಅದಕ್ಕೆ ಈ ಜನರಿಗೆ ರೈತರಿಗೆ ತೊಂದರೆ ಆಗೈತಿ. ಅದಕ್ಕೆ ಇದು ಒಂದು ಸೇತುವೆ ಹಾಕ್ಯಬೇಕು. ಮತ್ತು ಇದು 2, 5, 6, 4, 5 ವರ್ಷ ಆತು ಇದು ಆಗಿ ಡಾಂಬರ್, ಅದು ಡಾಂಬರೀಕರಣ ಆಗ್ಬೇಕು. ಇದು ಕಣ್ಣು ಇದಕ್ಕೆ ಮುಳ್ಳು ಬೆಳೆದು ಜನರಿಗೆ ತೊಂದರೆ ಆಗುತ್ತ. ಜನರು ಕಣ್ಣು ಕಳ್ಕೊಳಪಕ್ಕೆ ಆಗೈತಿ. ಆಕ್ಸಿಡೆಂಟುನ ಆಗ್ಯಾವ, ಒಂದು 3-4 ಆಕ್ಸಿಡೆಂಟ್ ಆಗ್ಯಾವು. ಅದಕ್ಕೆ ಇದನ್ನ ತೀವ್ರವಾಗಿ ಗಮನಕ್ಕೆ ತಗೊಂಡು ಇದನ್ನ ಸೇತುವೆ ನಿರ್ಮಾಣ, ಜಲ ಡಾಂಬರೀಕರಣ, ಜಂಗಲ್ ಕಟಿಂಗ್ ಇವನ್ನೆಲ್ಲ ಮಾಡಿಕೊಡ್ಬೇಕಂತ ನಾವು ಮನವಿ ಕೇಳ್ಕೊಂತೀವಿ.
ಈಗ ಸಾಹೇಬ್ರಿಗೆ ಎಲ್ಲರ ಗಮನಕ್ಕೆ ಕೊಟ್ರೇನ್ರಿ?
ಹಾಂ, ಸಾಹೇಬ್ರು ರಾಯರೆಡ್ಡಿ ಸಾಹೇಬ್ರನ್ನ ಭೇಟಿನೇ ಆಗಿವಿ. ಒಂದು 3-4 ಸಲ ಭೇಟಿ ಆಗಿವಿ. ಅವರು ಅಲ್ಲಿ ಹೇಳ್ತೀನಿ, ಇದಕ್ಕೆ ZPಗೆ ಹೇಳ್ತೀನಿ, ಈ PWಗೆ ಹೇಳ್ತೀನಿ ಅಂತಂದು ಅದನ್ನು ಹೇಳಿದರು. ಇಲ್ಲಿವರೆಗೆ ಆದ್ರೆ ಅವ್ರು ಏನು ಮಾಡಿಲ್ಲ.
ಕೇಳ್ಕೊಂಡಿದ್ದೆ ಒಂದು ಐದಾರು ಸಲ ಭೇಟಿಯಾಗಿ ಕೇಳಿವಿ, ಆದ್ರೆ ಅವರು ಗಮನಕ್ಕೆ ತಗೊಂಡಿಲ್ಲ. ಯರೇಹಂಚಿನಾಳ ಟು ಕೋಟುಮಚಗಿ ಹೋಗೋದು ರಸ್ತಾ. ಆ ರಸ್ತಾಕ ನಾವು ಇದನ್ನ ಜಂಗಲ್ ಕಟಿಂಗ್ ಮತ್ತು ಡಾಂಬರೀಕರಣ ಮಾಡಾಕ ಇದು ಸೇತುವೆ, ಹಳ್ಳ ಸೇತುವೆಗೆ ಈಗ PWD ಅವರಿಗೆ 2-8-2024ರಾಗ ಇದನ್ನ ಕೊಟ್ಟಿವಿ ಅರ್ಜಿ. ಅದಕ್ಕೆ ಅವರು ಸ್ಪಂದನ ಕೊಟ್ಟಿಲ್ಲ. ಮತ್ತೆ ಹೊಳ್ಳಿ ರಾಯರೆಡ್ಡಿ ಸಾಹೇಬ್ರಿಗೆ 3-2-2025ರಾಗ ಮತ್ತೆ ಅವ್ರಿಗೆ ಮನವಿ ಕೊಟ್ಟಿವಿ, ಹೇಳಿನೂ ಹೇಳಿವಿ, ನಾಲ್ಕೈದು ಸಲ ಭೇಟಿನೇ ಆಗಿವಿ. ಅವರು ಅದಕ್ಕೆ ಹೇಳ್ತೀವಿ, ZPಗೆ ಹೇಳ್ತೀವಿ, PW ಹೇಳ್ತೀವಿ ಅಂತಂದು ಅವ್ರು ಇಟ ಮಾತ್ನಾಗ ಮಳ್ ಮಾಡಿ ನಮ್ಮನ್ನ ಕಳ್ಸ್ಯಾರ. ಅದಕ್ಕೆ ಈ ಶೀಘ್ರದಲ್ಲಿ ಇದನ್ನ ಜಂಗಲ್ ಕಟಿಂಗ್, ಡಾಂಬರೀಕರಣ, ಸೇತುವೆ ನಿರ್ಮಾಣ ಮಾಡಿ ಕೊಡ್ಬೇಕಂತಂದು ಹೇಳಿ ನಾವು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಂತೀವಿ. ಈಗ ಜಂಗಲ್ ಕಟಿಂಗ್ ಇದಕ್ಕ ಗಾಡಿ ಎಷ್ಟೋ ಒಂದ್ ಮೂರ್ನಾಲ್ಕು ಗಾಡಿ ಆಕ್ಸಿಡೆಂಟ್ ಆಗ್ಯಾವು. ಟ್ರ್ಯಾಕ್ಟರ್ ಕುಂತಾರಿಗೆ ಕಣ್ಣಿಗೆ ಮೂರು ಕಂಟಿ ಬಡ್ದು ಅವ್ರ ಕಣ್ಣು ಇದಾಗ್ಯಾವು, ಆಪರೇಷನ್ ಮಾಡ್ಬೇಕಂತ ಡಾಕ್ಟರ್ ದವಾಖಾನೆಗೆ ಹೋಗ್ಯಾರ. ಇಂಥವೆಲ್ಲ ಘಟನೆ ನಡೆದಾವು. ಆದ್ರೆ ಇವ್ರಿಗೆ ಅದ್ರ ಬಗ್ಗೆ ಕಳಕಳಿ ಮಾಡಿಲ್ಲ. ಅದಕ್ಕ ಇದು ಫೈನಲ್ ಆಗಿ ನಾವ್ ಹೇಳಕತ್ತಿರಂದ್ರ ಅವ್ರು ಇವತ್ತರ ನಮಗ್ ಗಮನಕ್ಕೆ ತಗೊಂಬಂದಿಂದ ಇದನ್ನೆಲ್ಲ ಮಾಡಿ ಕೊಡ್ಬೇಕಂತ ನಾವು ಕಳಕಳಿಯಿಂದ ಕೇಳ್ತೀವಿ.
ವೀಕ್ಷಕರೇ, ಕೇಳಿದ್ರಲ್ಲ, ಈಗ ರೈತರೇನು ಹೇಳ್ತಾರೆ, ಸಮಸ್ಯೆಯನ್ನು ಈಗ ಬಗೆಹರಿಸ್ಬೇಕಂತ ಹೇಳಿದ್ರು. ಈಗ ರಾಯರೆಡ್ಡಿ ಅವರೇ, ಸಾಹೇಬ್ರ, ನಿಮ್ಮದೇ ಇದು ಒಂದು ಸೇತುವೆ ನಿರ್ಮಾಣ ಮಾಡ್ರಿ. ಆಮೇಲೆ ಏನು ಅದೊಂದು ಕಂಟಿ ಬೆಳೆದವು, ಕಂಟಿ ಆಕ್ಸಿಡೆಂಟ್ ಆಗಿ ಎಷ್ಟು ಹಲವಾರು ಬಾರಿ ಜನರು ಸಾಯಕತ್ತಾರಂತ. ಅದನ್ನು ಸಹಿತ ಇವತ್ತು ನೀವು ಏನ ಇಲ್ಲಿ ರೈತರಲ್ಲಿಂದ ನೀವು ಒಂದು ಆಗ್ರಹಿಸಿದ್ರು ಎಷ್ಟೋ ಸಲ. ನಿಮ್ದೇ ನೋಡ್ರಿ, ವಿಶೇಷವಾಗಿ ನಿಮ್ದೇ ರಸ್ತೆ, ನಿಮ್ದೇ ರೋಡು, ನೀವೇ ಅಧಿಕಾರದಾಗಿದ್ದೀರಿ, ನೀವೇ ಮಾಡಿಕೊಡೋಂಥ ವ್ಯವಸ್ಥೆ ಆಗ್ಬೇಕು. ಕೂಡಲೇ ಇದನ್ನ ಮಾಡಿದ್ರ ಜನರಿಗೆ ಎಲ್ಲದಕ್ಕೆ ಅನುಕೂಲ ಆಗತ್ತಾ ಅಂದು ಈಗ ನಿಮ್ಮ ಈ.